Jungle. Audio Jungle.
ಸರ್ಜಾಪುರದ ಮುಳ್ಳೂರು ಗ್ರಾಮದಲ್ಲಿ ಮಾಜಿ ಸೈನಿಕ ವರ್ಗೀಸ್ ಎಂಬುವರು ಮೂರು ಎಕರೆ ಜಮೀನನ್ನು ಸುಮಾರು ವರ್ಷಗಳ ಹಿಂದೆ ಖರೀದಿ ಮಾಡಿದರು. ಇದನ್ನು ಮೂರು ಮಕ್ಕಳಿಗೆ ಹಂಚಿದರು. ವರ್ಗೀಸ್ ಅವರ ಕುಟುಂಬಕ್ಕೆ ಪರಿಚಯವಿದ್ದ ಕಾವೇರಪ್ಪ ಅನ್ನೋ ವ್ಯಕ್ತಿಗೆ ವ್ಯಕ್ತಿ ಜಾಗ ಸೇಲ್ ಮಾಡುತ್ತೇನೆ ಎಂದು ಹೇಳಿ ಪ್ರತಾಪ್ ಸಿಂಹ ಬಳಿ ಕರೆದುಕೊಂಡು ಹೋಗಿದ್ದಾರೆ. ಡೆವಲಪರ್ ಪ್ರಸಾದ್ ಜಾಗ ಖರೀದಿ ಮಾಡುತ್ತೇನೆಂದು ಹೇಳಿ ಮೊದಲು ಅಗ್ರಿಮೆಂಟ್ ಮಾಡಿಕೊಳ್ಳೋಣ ಎಂದು ಶಿವಾಜಿನಗರದ ಸಬ್ ರಿಜಿಸ್ಟ್ರಾರ್ ಕಚೇರಿಗೆ ಕರೆದುಕೊಂಡು ಯಾಮಾರಿಸಿ ಸೇಲ್ ಡೀಡ್ ಮಾಡಿಸಿಕೊಂಡಿದ್ದಾರೆ. ಈ ವಿವಾದಿತ ಜಮೀನು ಸ್ಟೇನಲ್ಲಿದ್ದರೂ ಸಹ ಕಟ್ಟಡ ಕಟ್ಟಲು ಹೋಗಿದ್ದಾರೆ. ಅದನ್ನು ತಡೆಯಲು ಹೋದ ವರ್ಗೀಸ್ ಕುಟುಂಬದ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಈ ಸಂಬಂಧ ದಲಿತ ಸಂಘಟನೆಯವರು ಈ ಜಮೀನು ದಲಿತರಿಗೆ ಸೇರಿದ್ದು ಎಂಬುದಾಗಿ ಹೇಳುತ್ತಿದ್ದಾರೆ. ಅದು ಗ್ರೀನ್ ಝೋನ್ ಆಗಿದೆ. ಜಮೀನಿನಲ್ಲಿ ಕಬಳಿಸಲು ಮುಂದಾಗಿರುವ ಶೇಖರ್, ಪ್ರಸಾದ್, ಪ್ರತಾಪ್ ಸಿಂಹ ವಿರುದ್ಧ ಈಗಾಗಲೇ ವರ್ತೂರು ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಕ್ರಮ ಕೈಗೊಳ್ಳಬೇಕಾಗಿದೆ.
ಅದು ಭೂ ಪರಿವರ್ತನೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಈಗಾಗಲೇ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಹಿಂಬರಹವನ್ನು ಕೊಟ್ಟಿದ್ದಾರೆ, ಇದು ಭೂ ಪರಿವರ್ತನೆ ಆಗಿಲ್ಲ. ಹೀಗಿರುವಾಗ ಏನ್ ಮಾಡಿದ್ದಾರೆ, ನಮ್ಮ ಶೇಖರ್ ಶೇಖರ್ ರೆಡ್ಡಿ ಅಂತಕ್ಕಂಥವರು ಒಂದು ವರ್ಷ ಮೂರು ತಿಂಗಳ ಹಿಂದ್ಗಡೆ ಈ ಜಮೀನನ್ನ ವಿವಾದಿತ ಜಮೀನು ಅಂತ ಗೊತ್ತಿದ್ರೂ ಸಹ ಪರ್ಚೇಸ್ ಮಾಡಿದ್ದಾರೆ. ಪರ್ಚೇಸ್ ಮಾಡಿ ದೌರ್ಜನ್ಯವನ್ನ ಮಾಡ್ತಾರೆ.
ಯಾರ ಕಡೆಯಿಂದ ಪರ್ಚೇಸ್ ಮಾಡಿದ್ದಾರೆ ಸರ್ ಅವರು?
ಆ ಕಡೆಯಿಂದ ಪರ್ಚೇಸ್ ಮಾಡಿದ್ದಾರೆ, ಪ್ರಸಾದ್ ಅವ್ರ ಕಡೆಯಿಂದ ಪರ್ಚೇಸ್ ಮಾಡಿದ್ದಾರೆ,
ಶೇಖರ್ ಅನ್ನೋರು ಪರ್ ಪ್ರಸಾದ್ ಅವರ ಹತ್ರ. ಈ ಪ್ರಸಾದ್ ಪರ್ಚೇಸ್ ಮಾಡಿದ್ದು ವರ್ಗೀಸ್ ಅವ್ರ ಕಡೆಯಿಂದನಾ?
ಆ ವರ್ಗೀಸ್ ಅವ್ರ ಕಡೆಯಿಂದ ಅಗ್ರಿಮೆಂಟ್ ಅಂತ ಹೇಳಿ ಆತನನ್ನ ರಿಜಿಸ್ಟರ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಮತ್ತೆ ಆತನಿಗೆ ಹಣ ಸೇರ್ಲಿಲ್ಲ, ಕೋಟ್ಯಾಂತರ ರೂಪಾಯಿ ಹಣ ಸೇರ್ಲಿಲ್ಲ. ಇದು ಬೆಲೆ ಬಾಳುವಂತ ಜಮೀನು. ಈಗ ವರ್ಗೀಸ್ ಅವರನ್ನ ಹಣ ಸೇರದೆ ಇರತಕ್ಕಂತ ಅಲ್ಲಿ ಅವ್ರಿಗೆ ಕಾನೂನು ಹೋರಾಟ ನಡೀತಾ ಇರ್ತದೆ, ಅವ್ರ ಮೇಲೆ ದೂರುಗಳು ದಾಖಲಾಗಿರ್ತದೆ. ಯಾರ ಮೇಲೆ? ಪ್ರಸಾದ್ ಮೇಲೆ, ಇವ್ರ ಮೇಲೆ ದೂರುಗಳಾಗಿದೆ. ಈ ವಿಚಾರ ಗೊತ್ತಿದ್ರು ಸಹ ಶೇಖರ್ ರೆಡ್ಡಿ ಅವರು ಸ್ಥಳೀಯ ರಾಜಕೀಯ ಪ್ರಭಾವವನ್ನು ಬೆಳೆಸಿ ಬಳಸ್ಕೊಂಡು ಈ ಜಮೀನನ್ನ ಒಂದು ವರ್ಷ ಮೂರು ತಿಂಗಳ ಹಿಂದ್ಗಡೆ ಇದನ್ನ ಪರ್ಚೇಸ್ ಮಾಡ್ತಾರೆ. ಪರ್ಚೇಸ್ ಮಾಡ್ತಂತ ಸಂದರ್ಭದಲ್ಲಿ ಏನು ಇವತ್ತು ಏನು ವರ್ಗೀಸ್ ಅಂತಕ್ಕಂಥವ್ರು ನ್ಯಾಯಾಲಯಕ್ಕೆ ಮೊರೆ ಹೋಗ್ತಾರೆ, ಸಿವಿಲ್ ನ್ಯಾಯಾಲಯಕ್ಕೆ ಮೊರೆ ಹೋಗ್ತಾರೆ. ಸಿವಿಲ್ ನ್ಯಾಯಾಲಯದಲ್ಲಿ ಇವರಿಗೆ ಇಂಜೆಕ್ಷನ್ ಸಿಗುತ್ತೆ, ಏನು ಈ ಒಂದು ಸ್ವಾಧೀನಕ್ಕೆ ಪ್ರವೇಶ ಮಾಡಬಾರದು. ಯಾರು ಡಿಪೆಂಡ್ ಪ್ರತಿವಾದಿ ಆರು ಮತ್ತು ಒಂಬತ್ತು, ಆರು ಒಂಬತ್ತು ಯಾರಪ್ಪ ಅಂತ ಹೇಳಿದ್ರೆ ಪರ್ಚೇಸ್ ಮಾಡ್ತಾ ಪರ್ಚೇಸ್ ಮಾಡಿರ್ತಕ್ಕಂಥ ಶೇಖರ್ ರೆಡ್ಡಿ ಮತ್ತು ಅವರ ಪತ್ನಿ ಅವರು ಎಂಟ್ರಿಪೇರ್ ಆಗಬಾರ್ದಂತ ಇದು ಮಾಡ್ತಾರೆ.
ಶೇಖರ್ ಮತ್ತು
ನಂತರ ಏನ್ ಮಾಡ್ತಾರೆ ಶೇಖರ್ ರೆಡ್ಡಿ ಅವರು ಮತ್ತೆ ಹೈಕೋರ್ಟ್ಗೆ ಹೋಗ್ತಾರೆ. ಹೈಕೋರ್ಟಲ್ಲಿ ಡಬ್ಲ್ಯೂ ಪಿ ಹಾಕ್ತಾರೆ. ಡಬ್ಲ್ಯೂ ಪಿ ಹಾಕಿದಾಗ ದಾಖಲೆಗಳಿಲ್ಲ ಅಂತ ಹೇಳಿ ಡಬ್ಲ್ಯೂ ಪಿ ಆ ಬೆಂಚಲ್ಲಿ ವಜಾ ಆಗ್ತದೆ. ನಂತರ ಎಂ ಎಫ್ ಎ ಕೇಸ್ ಹಾಕೊಂತಾರೆ ಬೇರೆ ಬೆಂಚ್ಗೆ ಹೋಗಿ. ಆ ಎಂ ಎಫ್ ಎ ಏನು ಕೊಟ್ಟಿದ್ದಾರೆ, ಸಿವಿಲ್ ನ್ಯಾಯಾಲಯದಲ್ಲಿ ಕೊಟ್ಟಿರ್ತಕ್ಕಂಥ ತಡೆಯಾಜ್ಞೆ ಮೇಲೆ ಇವ್ರಿಗೊಂದು ತಡೆಯಾಜ್ಞೆಯನ್ನು ಕೊಟ್ಟಿದ್ದಾರೆ. ಯಾವುದೇ ರೀತಿಯಾದಂಥ ಕಾಮಗಾರಿಗಳನ್ನ ಮಾಡಬೇಕು ಅಂತ ಹೇಳಿ ಸ್ಪಷ್ಟವಾಗಿ ಕೋರ್ಟ್ ಹೇಳಲಿಲ್ಲ. ಆದರೂ ಸಹ ಶೇಖರ್ ರೆಡ್ಡಿಯವರು ಸ್ಥಳೀಯ ರಾಜಕೀಯ ಪ್ರಭಾವವನ್ನು ಬೆಳೆಸಿಕೊಂಡು ಈ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತ ಭೂಮಿಯನ್ನ ಲಪಟಾಯಿಸಬೇಕಂತ ಹೇಳಿ ದೌರ್ಜನ್ಯ ಮಾಡಿ ಇವತ್ತು ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವತ್ತು ನೋಡಿ, ಅವರು ಇವತ್ತು ಸರ್ಕಾರಿ ರಜಾ, ನಾಳೆ ಸರ್ಕಾರಿ ರಜಾ, ಸೋಮವಾರ ಸರ್ಕಾರಿ ರಜಾ, ಈ ಮೂರು ದಿನಗಳ ರಜೆಯ ಒಂದು ಸಂದರ್ಭವನ್ನು ಉಪಯೋಗಿಸಿಕೊಂಡು ಇಲ್ಲಿ ದೌರ್ಜನ್ಯವಾಗಿ ಮನೆಯನ್ನು ಕಟ್ಟಲಿಕ್ಕೆ ಬರ್ತಾ ಇದ್ದಾರೆ. ಇವತ್ತು ನಾವು ಈ ಒಂದು ಮಾಧ್ಯಮದ ಮುಖಾಂತರ ಏನ್ ಹೇಳಕ್ ಬಯಸ್ತೀವಿ ಅಂತ ಹೇಳಿದ್ರೆ, ಇದು ಮೂಲತಃ ದಲಿತರ ಜಮೀನು. ಈಗಾಗಲೇ ಮೂರು ಜನರು ಇದರ ವಾರಸುದಾರರು, ಇಬ್ಬರು ಮಾತ್ರ ವರ್ಗೀಸ್ ಅವರಿಗೆ ಮಾರಾಟ ಮಾಡಿದ್ದಾರೆ. ಅದು ಇಬ್ಬರಿಗೂ ಮತ್ತು ವರ್ಗೀಸ್ ಅವರಿಗೆ ನಡೀತಾ ಇದೆ. ಆದ್ರೆ ಇನ್ನೊಬ್ರು ಯಾರು ಸಹ ಮಾರಾಟ ಮಾಡಲಿಲ್ಲ. ಆದ್ರೂ ಅವರು ಕೋರ್ಟ್ ಮೊರೆ ಹೋಗಿದ್ದಾರೆ. ಅವರು ಪಿಟಿಷನ್ ಕೇಸ್ ಹಾಕೊಂಡಿದ್ದಾರೆ. ಸಿವಿಲ್ ಕೋರ್ಟಲ್ಲಿ ಸಹ ಒಂದು ಶೂಟನ್ನು ಹಾಕೊಂಡಿದ್ದಾರೆ ಇನ್ನೊಬ್ಬ ಒಂದು ಕುಟುಂಬದವರು, ಇನ್ನೊಂದು ಕುಟುಂಬದವರು. ಯಾಕಂದ್ರೆ ಮೂಲತಃ ಜಮೀನು ದಲಿತರದಾಗಿರೋದ್ರಿಂದ ಇವತ್ತು ದಲಿತರ ಜಮೀನನ್ನ ಲಪಟಾಯಿಸೋದಕ್ಕೆ ನಮ್ಮ ಹೋರಾಟದ ಹೋರಾಟಗಾರರು ಯಾರು ಸಹ ಬಿಡೋದಿಲ್ಲ. ಈ ಶೇಖರ್ ರೆಡ್ಡಿ ಅವರು ಇದೇ ರೀತಿಯಾಗಿ ದೌರ್ಜನ್ಯ ಮಾಡಿಕೊಂಡು ಸ್ಥಳೀಯವಾಗಿರ್ತಕ್ಕಂಥ ಇನ್ಸ್ಪೆಕ್ಟರ್ ಪ್ರಭಾವವನ್ನು ಬಳಸಿಕೊಂಡು ಈ ರೀತಿ ಏನಾದ್ರು ಮಾಡೋದಾದ್ರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದಂತ ದಲಿತರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಸಂವಿಧಾನಬದ್ಧವಾಗಿ ಕಾನೂನುಬದ್ಧವಾಗಿ ಹೋರಾಟವನ್ನ ಮಾಡೋದು ಮಾಡೋಕ್ಕೆ ಸಿದ್ಧವಾಗಿದ್ದೀವಿ.
ಈ ನಮ್ಮ ದಲಿತರಿಗೆ ಅನ್ಯಾಯ ಆಗಿದೆ. ವರ್ಗೀಸ್ ಅವ್ರಿಗೆ ಇವ್ರು ಮಾರಾಟ ಮಾಡಿದ್ದಾರೆ ಅಂತ ಹೇಳ್ತಾರಲ್ಲ, ವರ್ಗೀಸ್ ಅವರು ನಮ್ಮ ದಲಿತ ಸಮುದಾಯದವ್ರಿಗೂ ಯಾವುದೇ ರೀತಿಯ ಹಣವನ್ನ ಕ್ಲಿಯರ್ ಮಾಡಲಿಲ್ಲ, ಜಮೀನಿಗೆ ಸಂಬಂಧಪಟ್ಟಂತ ಹಣವನ್ನ. ಜೊತೆಗೆ ವರ್ಗೀಸ್ ಅವ್ರಿಗೆ ಅದ್ಯಾರೋ ಬಳಗ
ಬಳಗೇರಿ ಪ್ರಸಾದ್.
ಬಳಗೇರಿ ಪ್ರಸಾದ್ ಅವ್ರು ಏನ್ ಮಾಡಿದ್ದಾರೆ, ಹದಿನಾಲ್ಕು ಕೋಟಿ ಚೆಕ್ಗಳನ್ನ ಕೊಟ್ಟು ಅದು ಒಂದು ಚೆಕ್ ಯಾವುದೇ ಪಾಸ್ ಆಗದೆ ಅವರೇ ಅಕೌಂಟ್ಗೆಲ್ಲ ಹಾಕೊಂಡು ಫೇಕ್ ಮಾಡಿ ಇಲ್ಲಿ ಮೋಸವನ್ನ ಎಸಗಿದ್ದಾರೆ. ಮತ್ತೆ ನಮ್ಮ ದಲಿತ ಸಮುದಾಯದ ಏನು ನಮ್ಮ ಮಾದಿಗ ಸಮಾಜದ ಒಂದು ರೈತರಿದ್ದಾರೆ, ಅವರಿಗೆ ಅನ್ಯಾಯ ಆಗಿದೆ. ಈ ಅನ್ಯಾಯದ ವಿರುದ್ಧ ನಾವು ಮುಂದಿನ ದಿನಗಳಲ್ಲಿ ಸೋಮವಾರದಿಂದ ನಾವು ಉಗ್ರ ಹೋರಾಟಕ್ಕೆ ನಾವು ಉಗ್ರ ಹೋರಾಟಕ್ಕೆ ಎಲ್ಲ ದಲಿತ ಚಳವಳಿಗಳನ್ನ ಸಭೆ ಕರೆದು ನಾವು ದಿನಾಂಕವನ್ನ ಫಿಕ್ಸ್ ಮಾಡಿ ನಮ್ಮ ದಲಿತ ಸಮುದಾಯದವರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ನಾವು ಹೋರಾಟಕ್ಕೆ ಎಲ್ಲ ಕಾರ್ಯತಂತ್ರಗಳನ್ನ ನಾವು ರೂಪಿಸ್ಲಿಕ್ಕೆ ತೀರ್ಮಾನಿಸಿದ್ದೇವೆ. ಆ ಬದ್ಧವಾಗಿ ಕಾನೂನು ಅಡಿಯಲ್ಲಿ ಹೋರಾಟವನ್ನ ನಾವು ಪ್ರಾರಂಭ ಮಾಡ್ತೇವೆ. ಇದೇ ರೀತಿ ನಮ್ಮ ಆನೇಕಲ್ ತಾಲೂಕು ಹೆಗ್ಗೊಂಡಹಳ್ಳಿ ಗ್ರಾಮದಲ್ಲಿ ಇದೇ ರೀತಿ ಬಿಲ್ಡರ್ಗಳು ನಮ್ಮ ದಲಿತರಿಗೆ ಅನ್ಯಾಯವನ್ನೇ ಎಸಗಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲ ದಲಿತ ಚಳವಳಿ ಒಕ್ಕೂಟನು ಸೇರಿ ನಾವು ಒಟ್ಟಿಗೆ ಕಾರ್ಯಕ್ರ ಕಾರ್ಯ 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 ಕಾರ್ಯಕ್ರಮವನ್ನು ಪ್ರತಿಭಟನೆಯನ್ನು ರೂಪಿಸಿ ಅವರಿಗೆ ನ್ಯಾಯ ಕೊಡಿಸುವಂತ ಕೆಲಸವನ್ನ ಮಾಡಿದ್ದೀವಿ. ಅದೇ ನಿಟ್ಟಿನಲ್ಲಿ ಈ ಒಂದು ಹೋರಾಟದಲ್ಲೂ ಸಹ ಇವರಿಗೆ ನ್ಯಾಯ ಕೊಡಿಸುವಂತ ಕೆಲಸಕ್ಕೆ ನಾವು ಎಲ್ಲ ರೀತಿಯ ಕಾರ್ಯತಂತ್ರಗಳನ್ನು ರೂಪಿಸಿ.